ಕೃಷ್ಣಾಪುರ ಎಂಬುವ ಒಂದು ಹಳ್ಳಿಯಲ್ಲಿ ರಾಮು, ರವಿ, ಸೋಮು, ಶಾಮು ಎನ್ನುವ ನಾಲ್ಕು ಮಂದಿ ಅಣ್ಣ ತಮ್ಮಂದಿರು ಇದ್ದರು. ಅವರು ಸದಾ ಒಟ್ಟಿಗೆ ಇರುತ್ತಿದ್ದರು ಹಾಗೂ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು.
ರವಿ, ಸೋಮು, ಶಾಮು, ನೀವಿಲ್ಲಿ ಕೇಳಿ, ಈಗ ನಮಗೆ ನಮ್ಮ ತಂದೆ ಇಲ್ಲ. ಸದಾಕಾಲ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು.
ಹೌದು ಅಣ್ಣ, ನೀವು ಸರಿ ಹೇಳುತ್ತಿದ್ದೀರಾ. ಈಗ ನಾವು ಎಲ್ಲರೂ ಕೂಡಿ ಇರಬೇಕು.
ಹೌದಣ್ಣ, ನೀವು ಚಿಂತೆ ಮಾಡಬೇಡಿ. ನಾವೆಲ್ಲರೂ ಕೂಡಿರೋಣ. ನಾವು ನೀವು ಹೇಳಿದ ಎಲ್ಲ ಮಾತುಗಳನ್ನು ಕೇಳುತ್ತೇವೆ. ನಾವು ಒಟ್ಟಿಗೆ ಇರೋಣ.
ನಿಮ್ಮೆಲ್ಲರ ಮಾತುಗಳನ್ನು ಕೇಳಿ ನನಗೆ ಬಹಳ ಖುಷಿಯಾಯಿತು. ಓ ದೇವರೇ, ನಮ್ಮ ನಾಲ್ವರನ್ನು ಎಂದಿಗೂ ಒಟ್ಟಿಗೆಯಾಗಿ ಇಡು. ನಮ್ಮಲ್ಲಿ ಯಾವ ಬಿರುಕು ಕೂಡ ಬರಬಾರದು. ನಾವು ಯಾವಾಗಲೂ ಒಗ್ಗಟ್ಟಿನಿಂದ ಇರಬೇಕು. ಬನ್ನಿ, ನಾವೆಲ್ಲರೂ ಹೊಲದ ಕಡೆ ಹೋಗೋಣ.
ಅವರು ನಾಲ್ವರು ಹೊಲದ ಕಡೆ ಬಂದು ತುಂಬಾ ಶ್ರಮದಿಂದ ಕೆಲಸ ಮಾಡುತ್ತಿರುತ್ತಾರೆ. ಅವರು ಕೆಲಸ ಮಾಡುತ್ತಿದ್ದಾಗ ಅಷ್ಟರಲ್ಲಿ ಊರಿನಲ್ಲಿರುವ ಒಬ್ಬ ಮಹಿಳೆ ಅವರ ಬಳಿಗೆ ಬರುತ್ತಾಳೆ.
ರಾಮು, ನೀವು ಇಂಥ ಉರಿಯುವ ಬಿಸಿಲಿನಲ್ಲಿ ಹೊಲದಲ್ಲಿ ಏನು ಮಾಡುತ್ತಿದ್ದೀರಾ?
ಅರೇ ಇಲ್ಲ ದೊಡ್ಡಮ್ಮ, ನಾವು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಈಗ ನೀವು ಹೇಳಿ, ನೀವು ಇಲ್ಲಿಗೆ ಏಕೆ ಬಂದಿರುವಿರಿ?
ಅರೇ ಏನಿಲ್ಲ ರಾಮು, ನಾನು ನಿಮ್ಗೆ ಹುಡುಗಿಯರನ್ನು ಹುಡುಕುತ್ತಿದ್ದೆ. ನೀವು ಹೊಲದಿಂದ ಮನೆ ಕಡೆಗೆ ಬಂದಾಗ ನಾನು ನಿಮ್ಮ ನಾಲ್ವರಿಗೂ ಹುಡುಗಿಯರನ್ನು ತೋರಿಸುತ್ತೇನೆ. ನಿಮಗೆ ಇಷ್ಟ ಬಂದಿರುವವರನ್ನು ನೀವು ಮಾಡಿಕೊಳ್ಳಿ.
ಅವರು ಹೊಲದ ಕೆಲಸವನ್ನು ಮುಗಿಸಿ ಅವರ ದೊಡ್ಡಮ್ಮನ ಮನೆ ಹತ್ತಿರ ಹೋಗುತ್ತಾರೆ. ಅವರ ದೊಡ್ಡಮ್ಮ ಅವರಿಗೆ ಹುಡುಗಿಯರನ್ನು ತೋರಿಸುತ್ತಾಳೆ. ಆದರೆ ನಾಲ್ವರಿಗೂ ಒಂದೇ ಹುಡುಗಿ ಇಷ್ಟವಾಗುತ್ತಾಳೆ.
ದೊಡ್ಡಮ್ಮ, ನಮ್ಮ ನಾಲ್ವರಿಗೂ ಒಂದೇ ಹುಡುಗಿ ಇಷ್ಟವಾದಳು.
ಹೌದಾ? ನಾನು ಅವರ ಅಪ್ಪ ಅಮ್ಮನ ಹತ್ತಿರ ಮಾತಾಡ್ತೇನೆ.
ದೊಡ್ಡಮ್ಮ, ಇದು ಸಾಧ್ಯವೇ? ನಮ್ಮ ನಾಲ್ವರನ್ನು ಒಂದು ಹುಡುಗಿ ಮದುವೆಯಾಗುತ್ತಾಳೆ.
ಏಕೆ ಸಾಧ್ಯವಿಲ್ಲ? ಹಿಂದಿನ ಕಾಲದಲ್ಲಿ ಪಾಂಡವರನ್ನು ದ್ರೌಪದಿ ಒಬ್ಬಳೇ ಮದುವೆಯಾಗಿದ್ದಳು. ಈಗ ನೀವು ನಾಲ್ವರು ಒಂದು ಹುಡುಗಿಯನ್ನು ಮದುವೆಯಾಗುವುದರಲ್ಲಿ ಏನು ತಪ್ಪು ಇದೆ? ನಾನು ನಾಳೆ ಅವರ ಅಪ್ಪಮ್ಮಂದಿರನ್ನು ಕೇಳಿ ನಿಮಗೆ ತಿಳಿಸುತ್ತೇನೆ.
ಸರಿ ದೊಡ್ಡಮ್ಮ, ನೀವು ಬೆಳಿಗ್ಗೆ ಬಂದು ನಮಗೆ ಏನು ಎನ್ನುವುದನ್ನು ತಿಳಿಸಿ.
ಮರುದಿನ ಬೆಳಗ್ಗೆಯಾದ ತಕ್ಷಣ ಯಮುನಾದೇವಿ ನಾಲ್ವರು ಅಣ್ಣತಮ್ಮಂದಿರ ಮನೆಗೆ ಹೋಗುತ್ತಾಳೆ.
ಹಾ ಹೇಳಿ ದೊಡ್ಡಮ್ಮ, ನೀವು ನಿನ್ನೆ ಹೇಳಿದ್ದು ಏನಾಯಿತು?
ನಿಮ್ಮೆಲ್ಲರಿಗೂ ಸಂತೋಷದ ಸುದ್ದಿ. ಆ ಹುಡುಗಿ ನಿಮ್ಮ ನಾಲ್ವರನ್ನು ಮದುವೆಯಾಗಲು ಒಪ್ಪಿದ್ದಾಳೆ. ಅವರು ಹೇಳಿದ್ದಾರೆ ಬೇಗನೆ ಮದುವೆ ಮಾಡಿಕೊಳ್ಳಿ ಎಂದು. ನಾನು ಅವರಿಗೆ ಒಂದು ವಾರದ ಸಮಯವನ್ನು ಕೇಳಿದ್ದೇನೆ. ನೀವು ಬೇಗ ಬೇಗನೆ ಮದುವೆ ತಯಾರವನ್ನು ಮಾಡಿಕೊಳ್ಳಿ.
ಸರಿ ದೊಡ್ಡಮ್ಮ, ನಾವು ಬೇಗ ಬೇಗನೆ ಮದುವೆ ತಯಾರು ಮಾಡಿಕೊಳ್ಳುತ್ತೇವೆ.
ಒಂದು ವಾರ ಕಳೆದು ಹೋಯಿತು. ಮದುವೆಯ ನಂತರ ನಾಲ್ವರ ಅಣ್ಣತಮ್ಮಂದಿರ ಹೆಂಡತಿಯಾಗಿ ಶಾಂತಿ ಅವರ ಮನೆಗೆ ಬರುತ್ತಾಳೆ.
ಇಲ್ಲಿ ಕೇಳು ಶಾಂತಿ, ಈಗ ನಾವು ನಾಲ್ವರು ನಿನ್ನ ಗಂಡಂದಿರು. ನಾವು ನಿನಗೆ ಯಾವ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತೇವೆ. ಆದರೆ ನೀವು ನಮ್ಮ ನಾಲ್ವರಲ್ಲೂ ಯಾವ ಬಿರಕನ್ನು ಬಾರದಂತೆ ನೋಡಿಕೊಂಡು ಹೋಗಬೇಕು.
ಹಾ ಹೌದು ಅಣ್ಣ, ಹೇಳುತ್ತಿರುವುದು ನಿಜ. ನಾವು ಬೇರೆ ಬೇರೆ ಆಗಬಾರದು ಎಂದು ನಾವು ಒಂದೇ ಹುಡುಗಿಯನ್ನು ಮದುವೆಯಾಗಿದ್ದೇವೆ. ನಮ್ಮ ಕಡೆಯಿಂದ ನಿಮಗೆ ತೊಂದರೆ ಬರದಂತೆ ನಾವು ನಿಮ್ಮನ್ನು ನೋಡಿಕೊಂಡು ಹೋಗುತ್ತೇವೆ.
ನೀವು ನಾಲ್ವರು ನನ್ನನ್ನು ಹೆಂಡತಿಯೆಂದು ಸ್ವೀಕಾರ ಮಾಡಿದ್ದೀರಿ. ನಾನು ನಿಮ್ಗೆ ಪ್ರಮಾಣ ಮಾಡ್ತೇನೆ, ಈ ಮನೆಗೆ ಎಂಥ ಸೊಸೆ ಬೇಕೋ ಹಾಗೆ ನಾನೂ ಇರ್ತೇನೆ.
ಈಗ ಶಾಂತಿ ಅವರ ಒಡನೆ ಸಂತೋಷದಿಂದ ಇರುತ್ತಾಳೆ. ಸ್ವಲ್ಪ ದಿನಗಳು ಹಾಗೇ ಕಳೆಯುತ್ತವೆ. ಒಂದು ದಿನ ಶಾಂತಿ ಊಟದ ಚೀಲವನ್ನು ಹಿಡಿದುಕೊಂಡು ಹೊಲದ ಕಡೆ ಹೋಗುತ್ತಾಳೆ.
ರೀ, ಇಲ್ ಕೇಳಿ, ನೀವ್ ಊಟವನ್ ಮಾಡ್ಬನ್ನಿ.
ಶಾಮು ಕೆಲಸವನ್ನು ಮಾಡುತ್ತಿರುವುದನ್ನು ಬಿಟ್ಟು ಶಾಂತಿ ಹತ್ತಿರ ಬರುತ್ತಾನೆ.
ಅರೇ ಶಾಂತಿ, ನೀನು ಏಕೆ ಹೊಲದ ಕಡೆ ಬರಲು ಹೋಗಿದ್ದೀಯಾ? ನನ್ನ ಸಲುವಾಗಿ ಇಲ್ಲಿಯವರೆಗೂ ಏಕೆ ಬಂದೆ?
ಅರೆ, ನೀವ್ ಹೀಗೇಕೆ ಅಂತಿದ್ದೀರಾ? ನಿಮ್ಮ ಕೆಲ್ಸವನ್ನು ಮಾಡುವುದು ನನ್ನ ಭಾಗ್ಯ. ನಾನಿರುವಾಗ ನೀವು ಹಸುವಿನಿಂದ ಇರುವುದು ನನಗಿಷ್ಟವಾಗೋದಿಲ್ಲ.
ಶಾಂತಿ ಶಾಮುಗೆ ಊಟವನ್ನು ಬಡಿಸಿ ಅಲ್ಲಿಂದ ಹೊರಡುತ್ತಾಳೆ. ಸಂಜೆ ಆಗುತ್ತದೆ. ಆದರೆ ಶಾಮು ಇನ್ನೂ ಮನೆಗೆ ಬಂದಿರುವುದಿಲ್ಲ.
ಅಣ್ಣ, ಶಾಮು ಇನ್ನೂ ಮನೆಗೆ ಬರಲಿಲ್ಲ. ಅವನು ಹೊಲದಲ್ಲಿ ಕೆಲಸ ಮಾಡಲು ಹೋಗಿದ್ದ. ಯಾರಿಗೆ ಗೊತ್ತು ಅವನು ಎಲ್ಲಿ ಉಳಿದು ಬಿಟ್ಟ ಎನ್ನುವುದು.
ಹಾ ಹೌದು, ನೀನು ಹೇಳುತ್ತಿರುವುದು ಸರಿಯಿದೆ. ಇಂದಿನವರೆಗೂ ಅವನು ಇಷ್ಟು ತಡವಾಗಿ ಬಂದಿದ್ದೂ ಇಲ್ಲ. ಶಾಂತಿ, ನೀನು ಅವನಿಗೆ ಊಟ ಬಡಿಸಲು ಹೋಗಿದ್ಯಲ್ಲ, ಏನಾಯಿತು?
ಇಲ್ಲ ಇಲ್ಲ, ನಾನವರಿಗೆ ಊಟವನ್ನು ಬಿಡಿಸಿ ಬಂದ್ಬಿಟ್ಟೆ. ನನಗೆ ಅವರ ಬಗ್ಗೆ ಏನೂ ಗೊತ್ತಿಲ್ಲ.
ನಡಿರಿ ಅಣ್ಣ, ನಾವು ಹೋಗಿ ಅವನನ್ನು ಹುಡುಕ್ಕೊಂಡು ಬರೋಣ.
ಈಗ ಮೂರು ಮಂದಿ ಅಣ್ಣ ತಮ್ಮಂದಿರು ಶಾಮವನ್ನು ಹುಡುಕಿಕೊಂಡು ಹೋಗುತ್ತಾರೆ. ಅವರು ಹುಡುಕುತ್ತಾ ಹುಡುಕುತ್ತಾ ದಟ್ಟವಾದ ಕಾಡನ್ನು ಪ್ರವೇಶ ಮಾಡುತ್ತಾರೆ.
ಅಣ್ಣ, ಇದೇನಾಯಿತು? ಇಷ್ಟು ಕತ್ತಲಾದರೂ ಅವನ ಸುಳಿವು ಸಿಗಲಿಲ್ಲ.
ನಾನು ಏನು ಹೇಳಲಿ, ಎಷ್ಟು ಸಮಯವಾಯಿತು ಅವನನ್ನು ಹುಡುಕುತ್ತಾ, ಅವನ ಸುಳಿವು ಸಿಗಲಿಲ್ಲ.
ಬನ್ನಿ ಅಣ್ಣ, ಮನೆಗೆ ಹೋಗೋಣ. ಇಂತಹ ಸಮಯದಲ್ಲಿ ಇಲ್ಲಿ ನಿಲ್ಲುವುದು ಬಹಳ ಅಪಾಯಕಾರಿ.
ಹೌದು ಹೌದು ಅಣ್ಣ, ಸೋಮು ಹೇಳುತ್ತಿರುವುದು ಸರಿಯಿದೆ. ಈ ಸಮಯದಲ್ಲಿ ಇಲ್ಲಿ ನಿಲ್ಲುವುದು ತುಂಬಾ ಅಪಾಯಕಾರಿ. ನಾವು ಬೆಳಗ್ಗೆ ಅವನನ್ನು ಹುಡುಕೋಣ. ಈಗ ಮನೆ ಕಡೆ ಹೋಗೋಣ ಬನ್ನಿ.
ಸೋಮುವಿನ ಮಾತನ್ನು ಕೇಳಿ ರಾಮ ಮತ್ತು ರವಿ ಮನೆ ಕಡೆಗೆ ಹೊರಡುತ್ತಾರೆ. ಮರುದಿನ ಬೆಳಗ್ಗೆ ಆದ ತಕ್ಷಣವೇ ಅವರೆಲ್ಲರೂ ಎದ್ದು,
ಸೋಮು, ಇಲ್ಲಿ ಕೇಳು, ನೀನು ಶಾಂತಿಯೊಡನೆ ಇಲ್ಲೇ ಮನೆಯಲ್ಲಿಯೇ ಇರು. ನಾನು ಮತ್ತು ರವಿ ಶಾಮನನ್ನು ಹುಡುಕಲು ಹೋಗುತ್ತಿವೆ.
ಅಣ್ಣ, ನಾನು ನಿಮ್ಮೊಡನೆ ಬರುತ್ತೇನೆ. ನಾನು ಶಾಮನನ್ನು ಹುಡುಕಲು ನಿಮಗೆ ಸಹಾಯ ಮಾಡುತ್ತೇನೆ.
ಇಲ್ಲ, ಬೇಡ ಬೇಡ ಸೋಮು, ನಮಗೆ ಎಷ್ಟು ಹೊತ್ತು ಆಗುತ್ತದೆಯೋ ಗೊತ್ತಿಲ್ಲ. ಮನೆಯಲ್ಲಿ ಶಾಂತಿ ಒಬ್ಬಳೇ ಆಗುತ್ತಾಳೆ, ಅದಕ್ಕಾಗಿ ನೀನು ಇಲ್ಲಿಯೇ ಇರು.
ಹಾಗಾದರೆ ಸರಿ ಅಣ್ಣ, ನಾನು ಇಲ್ಲೇ ಇರುತ್ತೇನೆ. ನೀವು ಶಾಮನನ್ನು ಹುಡುಕಿಕೊಂಡು ಬೇಗನೆ ಬನ್ನಿ.
ಇಷ್ಟು ಹೇಳಿದ ನಂತರ ರಾಮ ಮತ್ತು ರವಿ ಶಾಮುನನ್ನು ಹುಡುಕಿಕೊಂಡು ಹೋಗುತ್ತಾರೆ. ಇಲ್ಲಿ ಮನೆಯಲ್ಲಿ ಶಾಂತಿ ಸೋಮುವಿನೊಂದಿಗೆ ಇರುತ್ತಾಳೆ.
ಇಲ್ ಕೇಳಿ, ನಾನು ಊಟವನ್ನ ತಯಾರು ಮಾಡಿದ್ದೇನೆ. ನೀವು ಕುಳಿತ್ಕೊಳ್ಳಿ, ನಾವಿಬ್ರು ಸೇರಿ ಊಟ ಮಾಡೋಣ.
ಇಲ್ಲ ಶಾಂತಿ, ನನಗೆ ಹಸಿವಿಲ್ಲ. ನನ್ನ ತಮ್ಮ ಕಾಣೆಯಾಗಿದ್ದಾಗಿಂದ ನನ್ನ ಹಸಿವು, ದಾಹ ಎಲ್ಲ ಇಂಗಿ ಹೋಗಿದೆ. ನನಗೀಗ ಹಸಿವಿಲ್ಲ.
ಅಯ್ಯೋ, ನೀ ಚಿಂತೆ ಏಕ್ ಮಾಡ್ತಿದ್ದೀರಾ? ಅವ್ರು ಬೇಗನೆ ಸಿಗ್ತಾರೆ. ನೀವು ಹಸುವಿನಿಂದ ಇರುವುದರಿಂದ ಅವರು ಸಿಗ್ತಾರೆ ಅಂದ್ಕೊಂಡಿದ್ದೀರಾ? ಈಗ ನೀವು ಊಟ ಮಾಡಲು ಬರ್ಲಿಲ್ಲವೆಂದರೆ ನಾನು ಸಹ ಊಟ ಮಾಡುವುದಿಲ್ಲ.
ಇಲ್ಲ ಬೇಡ, ನನ್ನ ಸಲುವಾಗಿ ನೀನು ಊಟ ಏಕೆ ಬಿಡುತ್ತೀಯಾ? ಸರಿ, ನಾವಿಬ್ಬರು ಸೇರಿ ಊಟ ಮಾಡೋಣ.
ಇಷ್ಟು ಹೇಳಿ ಸೋಮು ಶಾಂತಿಯ ಒಂದಿಗೆ ಊಟ ಮಾಡುತ್ತಾರೆ. ಆದರೆ ಇಲ್ಲಿ ರಾಮ ಮತ್ತು ರವಿ ಶಾಮುನನ್ನು ಹುಡುಕುತ್ತಾ ಹುಡುಕುತ್ತಾ ಕಾಡು ಅಲಿಯುತ್ತಿರುತ್ತಾರೆ. ಆದರೆ ಅವರಿಗೆ ಶಾಮುವಿನ ಯಾವ ಸುಳಿವು ಸಿಗುವುದಿಲ್ಲ.
ಈ ಶಾಮು ಯಾರಿಗೂ ಹೇಳದೆ ಕೇಳದೆ ಎಲ್ಲಿಗೆ ಹೋಗಿದ್ದಾನೆಯೋ ಏನೋ, ಮತ್ತು ಅವನು ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ ಏನೋ.
ಅಣ್ಣ, ಇಲ್ಲಿ ಕೇಳಿ, ನಿಮಗೆ ಏನಾದರೂ ಕೇಳುತ್ತಿದೆಯಾ? ಯಾರೋ ಮಂತ್ರ ಹೇಳುತ್ತಿರುವ ಧ್ವನಿ ಬರುತ್ತಿದೆ.
ಹೌದು, ನನಗೆ ಕೂಡ ಧ್ವನಿ ಕೇಳುತ್ತಿದೆ. ಆದರೆ ಈ ದೊಡ್ಡ ಕಾಡಿನಲ್ಲಿ ಯಾರು ಇರಬಹುದು? ಹೋಗಿ ನೋಡೋಣ ಬಾ. ಯಾರಿಗೆ ಗೊತ್ತು, ನಮ್ಮ ಶಾಮುವಾದರೂ ಇರಬಹುದು. ಬಾ, ಹೋಗಿ ನೋಡೋಣ.
ರಾಮ ಮತ್ತು ರವಿ ಧ್ವನಿಯನ್ನು ಕೇಳುತ್ತಾ ಹಾಗೆ ಮುಂದೆ ಹೋದರು. ಮುಂದೆ ಹೋಗಿ ಅವರು ನೋಡಿದಾಗ ಮರದ ಕೆಳಗೆ ಒಬ್ಬ ಋಷಿ ಇರುತ್ತಾನೆ. ಅವನು ಧ್ಯಾನದಲ್ಲಿ ಕುಳಿತಿರುತ್ತಾನೆ.
ಅಣ್ಣ, ಇವರು ಋಷಿಯ ತರ ಕಾಣುತ್ತಿದ್ದಾರೆ.
ಹೌದು ರವಿ, ನೀನು ಹೇಳುತ್ತಿರುವುದು ಸರಿ. ಬಾ, ನಾವು ಇಲ್ಲಿಂದ ಹೋಗೋಣ. ಏಕೆಂದರೆ ನಮ್ಮಿಂದ ಅವರ ತಪಸ್ಸಿಗೆ ತೊಂದರೆ ಆಗಬಾರದು. ತೊಂದರೆಯಾದರೆ ಅವರು ನಮಗೆ ಶಾಪವನ್ನು ಕೊಟ್ಟು ಬಿಡುತ್ತಾರೆ. ನಾವು ಇಲ್ಲಿಂದ ಹೋಗೋಣ ಬಾ.
ರಾಮ ಮತ್ತು ರವಿ ಹೀಗೆ ಮಾತನಾಡುವುದನ್ನು ಋಷಿ ಕೇಳಿಸಿಕೊಳ್ಳುತ್ತಾನೆ ಮತ್ತು ಅವರಿಬ್ಬರಿಗೂ
ನಿಂತುಕೊಳ್ಳಿ, ನೀವು ಇಂಥ ದೊಡ್ಡ ಕಾಡಿನಲ್ಲಿ ಏಕೆ ಅಲೆಯುತ್ತಿದ್ದೀರಾ? ನಿಮಗೇನಾದರೂ ತೊಂದರೆ ಇದೆ?
ರಾಮು ಋಷಿಯ ಬಳಿ ಎಲ್ಲವನ್ನೂ ವಿವರಿಸುತ್ತಾನೆ.
ನಿಮ್ಮ ತಮ್ಮ ಎಲ್ಲಿ ಹೋಗಿಲ್ಲ, ಅವನನ್ನು ಕೂಡಿ ಹಾಕಲಾಗಿದೆ.
ಕೂಡಿ ಹಾಕಿದ್ದಾರೆ. ಆದರೆ ಋಷಿಗಳೇ, ಯಾರು ಹೀಗೆ ಮಾಡಲು ಸಾಧ್ಯ? ನಮಗೆ ಯಾರಿಂದಲೂ ಯಾವ ದ್ವೇಷವೂ ಇಲ್ಲ.
ಈ ಕೆಲಸ ಬೇರೆ ಯಾರಿದೂ ಅಲ್ಲ. ನೀವು ನಾಲ್ವರು ಮದುವೆಯಾಗಿದ್ದೀರಲ್ಲ, ನಿಮ್ಮ ಹೆಂಡತಿ ಅವಳದೇ ಇದು ಕೆಲಸ.
ಏನಿದು? ನೀವು ಏನು ಹೇಳುತ್ತಿದ್ದೀರಾ? ಅವಳು ಹೀಗೆ ಏಕೆ ಮಾಡುತ್ತಾಳೆ?
ಏಕೆಂದರೆ ಅವಳು ನಿಮ್ಮ ಹೆಂಡತಿಯಲ್ಲ, ಅವಳು ಒಬ್ಬ ರಾಕ್ಷಸಿ. ಅವಳು ಬರುವ ಪೂರ್ಣಿಮದ ದಿವಸ ನಿಮ್ಮನ್ನು ಸಾಯಿಸಿ ಅವಳ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಳೆ.
ಹಾಗಾದರೆ ಋಷಿಗಳೇ, ನಾವು ಈಗ ಏನು ಮಾಡುವುದು? ಮನೆಯಲ್ಲಿ ನನ್ನ ಇನ್ನೊಬ್ಬ ತಮ್ಮ ಅವಳ ಜೊತೆ ಇದ್ದಾನೆ.
ಚಿಂತೆ ಮಾಡಬೇಡಿ, ನಿಮ್ಮ ತಮ್ಮಂದಿರಿಗೆ ನಾನು ಏನೂ ಆಗಲು ಬಿಡುವುದಿಲ್ಲ. ನೀವು ಈಗ ನನ್ನ ಜೊತೆ ಬನ್ನಿ.
ಈಗ ರಾಮ ಮತ್ತು ರವಿ ಋಷಿಗಳ ಹಿಂದೆ ಹೋಗುತ್ತಾರೆ.
ಸಾಕು, ನೀವು ಈಗ ಇಲ್ಲಿ ಏನಿಲ್ಲ. ಛೂಮಂತರ್, ಛೂಮಂತರ್.
ಋಷಿಗಳು ಹೀಗೆ ಮಂತ್ರ ಜಪಿಸುತ್ತಿದ್ದಂತೆ ಒಂದು ಬೆಳಕು ಕಾಣುತ್ತದೆ ಮತ್ತು ಅದರಿಂದ ಧ್ವನಿ ಬರುತ್ತದೆ.
ಹೇಳಿ, ನಿಮಗೆ ಯಾವ ಸಹಾಯ ಬೇಕು?
ಕೇಳಿಕೊ ರಾಮು, ನಿನಗೆ ಆ ರಾಕ್ಷಸಿಯನ್ನು ಸಾಯಿಸಲು ಒಂದು ವಸ್ತು ಬೇಕು ಎಂದು.
ನಮಗೆ ಆ ರಾಕ್ಷಸಿಯನ್ನು ಸಾಯಿಸಲು ಒಂದು ವಸ್ತುವನ್ನು ಕೊಡಿ.
ರಾಕ್ಷಸಿಯನ್ನು ಸಾಯಿಸಲು ಒಂದು ಜಾದುವಿನ ವಸ್ತು ಬೇಕು. ಆದರೆ ನಾನು ನಿಮಗೆ ಅದನ್ನು ಕೊಡಬೇಕೆಂದರೆ ನೀವು ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು.
ಸರಿ, ನಾನು ನೀವು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತೇನೆ. ನೀವು ಏನು ಬೇಕಾದರೂ ಕೇಳಿ.
ಹಾಗಾದರೆ ಸರಿ, ಈಗ ನೀನು ಹೇಳು, ಅಂಥದ್ದು ಏನು ಇದೆ ಯಾವ ಶತ್ರುವಿಲ್ಲದೆ ಜನಗಳ ಮನಸ್ಸಿಗೆ ಗಾಯ ಮಾಡುವುದು?
ಬಾಯಿಯಿಂದ ಬರುವ ಕೆಟ್ಟ ಮಾತುಗಳು ಜನಗಳ ಮನಸ್ಸಿಗೆ ನೋವು ಮಾಡುತ್ತದೆ.
ಹಾ, ಹೌದು, ನೀನು ಸರಿ ಹೇಳಿದ್ಯಾ. ಇದನ್ನು ತೆಗೆದುಕೋ, ಇದು ರಾಕ್ಷಸಿಯ ಅಂತ್ಯವನ್ನು ಮಾಡುತ್ತದೆ.
ನಿಮಗೆ ಧನ್ಯವಾದಗಳು ಋಷಿಗಳೇ. ನೀವು ಇಲ್ಲದಿದ್ದರೆ ನಮಗೆ ಗೊತ್ತೇ ಆಗುತ್ತಿರಲಿಲ್ಲ ನಮ್ಮ ಹೆಂಡತಿಯೊಬ್ಬ ರಾಕ್ಷಸಿ ಎಂದು.
ಈಗ ನೀವು ಅದನ್ನೆಲ್ಲ ಬಿಡಿ. ಈಗ ಹೋಗಿ ನಿಮ್ಮ ತಮ್ಮಂದಿರನ್ನು ಉಳಿಸಿಕೊಳ್ಳಿ.
ಆದರೆ ಋಷಿಗಳೇ, ನಾವು ನಮ್ಮ ತಮ್ಮಂದಿರನ್ನು ಹೇಗೆ ಹುಡುಕಿಕೊಳ್ಳುವುದು?
ಮಧ್ಯರಾತ್ರಿ ಆಗುತ್ತಿದ್ದಂತೆಯೇ ರಾಕ್ಷಸಿ ಅವಳು ಕಾಡಿನ ಒಳಗೆ ಹೋಗಿ ಅವರನ್ನು ನೋಡಲು ಹೋಗುತ್ತಾಳೆ. ನೀವು ಅವಳ ಹಿಂದಿಂದೇ ಹೋಗಿ. ನಿಮ್ಮ ತಮ್ಮಂದಿರು ನಿಮಗೆ ಅಲ್ಲೇ ಸಿಗುತ್ತಾರೆ. ಈಗ ನೀವು ಹೋಗಿ.
ನಮಗೆ ತಿಳಿಯಿತು ಋಷಿಗಳೇ, ಈಗ ನಮಗೆ ನಿಮ್ಮ ಆಶೀರ್ವಾದವನ್ನು ನೀಡಿ.
ಇಷ್ಟು ಹೇಳಿ ರಾಮ ಮತ್ತು ರವಿ ಮನೆ ಕಡೆಗೆ ಹೊರಡುತ್ತಾರೆ. ಮನೆ ಕಡೆ ಬಂದು ನೋಡಿದರೆ,
ಅಯ್ಯೋ, ನಾನ್ ನಿಮ್ಗೆ ಏನ್ ಹೇಳಿ? ಈಗ ಸೋಮುನು ಎಲ್ಲಿದ್ದಾನೆ ಎಂದು ಕಾಣುತ್ತಿಲ್ಲ. ನನ್ಗೆ ಬಹಳ ಚಿಂತೆಯಾಗಿದೆ, ಬಹಳ ಚಿಂತೆಯಾಗಿದೆ.
ಈಗ ರಾಮ ಮತ್ತು ರವಿಗೆ ಶಾಂತಿಯ ಬುದ್ಧಿವಂತಿಕೆಯ ಬಗ್ಗೆ ಗೊತ್ತಾಗುತ್ತದೆ. ಅವರು ಹಾಗೆ ಸುಮ್ಮನೆ ಇರುತ್ತಾರೆ. ರಾತ್ರಿ ಆಗುತ್ತಿದ್ದಂತೆಯೇ ಅವರಿಬ್ಬರೂ ಶಾಂತಿಯನ್ನು ಹಿಂಬಾಲಿಸಿಕೊಂಡು ಹೋಗುತ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಸೋಮು ಮತ್ತು ಶಾಮು ಅಲ್ಲಿಯೇ ಇರುತ್ತಾರೆ ಮತ್ತು ಅವರು ಶಾಂತಿಯನ್ನು ನೋಡಿದಾಗ ಅವಳು ಅವಳ ನಿಜರೂಪಕ್ಕೆ ಬಂದಿರುತ್ತಾಳೆ.
ಅಣ್ಣ, ಋಷಿಗಳು ಹೇಳಿದ್ದು ಸರಿಯಾಯಿತು. ಶಾಂತಿ ಒಬ್ಬ ರಾಕ್ಷಸಿ. ನನಗೆ ಅದು ತಿಳಿಯವಲ್ದು ನಾವು ಇಷ್ಟು ದಿನ ಅವಳ ಜೊತೆ ಹೇಗಿದ್ದೀವಿ ಎಂದು. ಮತ್ತು ನಮ್ಮ ತಮ್ಮಂದಿರು ಸಹ ಇಲ್ಲಿಯೇ ಇದ್ದಾರೆ. ನಡಿರಿ, ನಾವು ಹೋಗಿ ಅವರನ್ನು ಉಳಿಸ್ಕೊಳ್ಳೋಣ.
ನೀವಿಬ್ರು ಇಲ್ಲಿಗೆ ಹೇಗೆ ಬಂದಿದ್ದೀರಾ?
ನಾವು ನಿನ್ನನ್ನು ಹಿಂಬಾಲಿಸುತ್ತಾ ಬಂದಿದ್ದೇವೆ. ನೀನು ನಮಗೆ ಹೀಗೆ ಮೋಸ ಮಾಡುತ್ತೀಯಾ ಎಂದು ಗೊತ್ತಿರದಿಲ್ಲ. ಈಗ ನಮ್ಮ ತಮ್ಮಂದಿರನ್ನು ಬಿಟ್ಟು ಬಿಡು, ಇಲ್ಲವೆಂದರೆ ಸರಿ ಇರುವುದಿಲ್ಲ.
ಎಷ್ಟು ಸರಳವಾಗಿ ನಾನು ನಿಮ್ಮನ್ನು ಬಿಡುವುದಿಲ್ಲ. ಈಗ ನಿಮ್ಗೆ ಸತ್ಯ ಗೊತ್ತಾಗಿದೆ. ನಾನ್ ನಿಮ್ಮ ನಾಲ್ವರನ್ನು ಸಾಯಿಸಿ ಬಿಡ್ತೇನೆ. ನೀವು ಸಾಮಾನ್ಯ ಮನುಷ್ಯರು, ನನ್ನನ್ನು ಏನೂ ಮಾಡಲು ಆಗುವುದಿಲ್ಲ.
ರಾಕ್ಷಸಿ ಹೀಗೆ ಹೇಳುತ್ತಿದ್ದಾಗ ರಾಮ ಚಾಕುವನ್ನು ತೆಗೆದು ಅವಳನ್ನು ಸಾಯಿಸಿಬಿಡುತ್ತಾನೆ ಮತ್ತು ಅವರಿಬ್ಬರೂ ಬಂಧನದಿಂದ ಮುಕ್ತಗೊಳ್ಳುತ್ತಾರೆ. ಈ ಕತೆ ಇಷ್ಟವಾದರೆ NN halli kathe ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.